ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ಪ್ರೀತಿಯ ಸ್ವಾಗತ. ಹಣೆಬರಹ, ವಿಧಿ, destiny ಈ ಒಂದು ಶಬ್ದ ನಮ್ಮ ಇಡೀ ಜೀವನದ ತತ್ವಶಾಸ್ತ್ರವನ್ನೇ ಹಿಡಿದಿಡಬಲ್ಲದು. ನಮ್ಮ ಜೀವನದಲ್ಲಿ ನಡೆಯುವುದೆಲ್ಲವೂ ಮೊದಲೇ ಬರೆಯಲ್ಪಟ್ಟಿದೆಯೇ? ನಾವು ಕೇವಲ ಆಟದ ಗೊಂಬೆಗಳೇ ಅಥವಾ ನಮ್ಮ ಜೀವನದ ಲೇಖಕರು ನಾವೇನಾ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ಪ್ರಯತ್ನಿಸಿದ ಒಬ್ಬ ಪಂಡಿತನ ಕತೆ ನೀವು ಕೇಳಿದ್ದೀರಿ. ತನ್ನ ಮಗನ ವಿಧಿಯನ್ನ ಬದಲಾಯಿಸಲು ಅವನು ಮಾಡಿದ ಪ್ರಯತ್ನಗಳು ಕೊನೆಗೆ ಏನಾಯಿತು? ಇಂದು ಆ ಅದ್ಭುತ ಕಥೆಯ ಮೂಲಕ ಹಣೆ ಬರಹದ ಮೂರು ದೊಡ್ಡ ಸತ್ಯಗಳನ್ನ ನಾವು ಅರ್ಥ ಮಾಡಿಕೊಳ್ಳೋಣ. ಹಾಗಾದರೆ ವೀಕ್ಷಕರೇ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಆ ಕಥೆಯಲ್ಲಿ ತ್ರಿಕಾಲ ಜ್ಞಾನಿ ಮಹಾತ್ಮರು ಪಂಡಿತನ ಮಗನ ಭವಿಷ್ಯವನ್ನ ಹೇಳುತ್ತಾರೆ. ಅವನ ಮದುವೆ ಕೀಳು ಕುಲದ ಹುಡುಗಿಯೊಂದಿಗೆ ಆಗಲಿದೆ ಎಂದು. ಇದನ್ನ ಕೇಳಿದ ಪಂಡಿತನಿಗೆ ತನ್ನ ಕುಲದ ಗೌರವದ ಚಿಂತೆ. ನಾನು ಭವಿಷ್ಯವನ್ನ ಬದಲಾಯಿಸುತ್ತೇನೆ ಎಂದು ಅವನು ಶಪಥ ಮಾಡುತ್ತಾನೆ. ಆದರೆ ಇಲ್ಲೊಂದು ಕುತೂಹಲಕಾರಿ ವಿಷಯವಿದೆ ನೋಡಿ. ನಿಮ್ಮ ಜೀವನದಲ್ಲಿ ನಡೆದ ಅತ್ಯಂತ ಕೆಟ್ಟ ಘಟನೆ ವಾಸ್ತವವಾಗಿ ನಿಮ್ಮ ಒಳ್ಳೆಯ ಭವಿಷ್ಯಕ್ಕಾಗಿ ವಿಧಿ ಹಾಕಿದ ಮೊದಲ ಹೆಜ್ಜೆಯಾಗಿದ್ದರೆ? ಆ ಪಂಡಿತ ಮೂರು ವರ್ಷದ ಹೆಣ್ಣು ಮಗುವನ್ನ, ಅಂದರೆ ಶಕುಂತಲೆಯನ್ನ ಮೀನುಗಾರನಿಂದ ಪಡೆದು ಅವಳನ್ನ ಕೊಲ್ಲಲು ಮನಸ್ಸಿಲ್ಲದೆ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ನದಿಗೆ ಬಿಡುತ್ತಾನೆ. ಅವನ ಪ್ರಕಾರ ಆ ಹುಡುಗಿಯ ಕತೆ ಅಲ್ಲಿಯೇ ಮುಗಿಯಿತು, ಹಣೆ ಬರಹವನ್ನ ತಾನು ಗೆದ್ದೆ ಎಂದು ಬೀಗುತ್ತಾನೆ. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಆ ಪೆಟ್ಟಿಗೆ ಮುಳುಗಲಿಲ್ಲ, ಅದು ತೇಲುತ್ತಾ ಇನ್ನೊಂದು ಗ್ರಾಮದ ದಡವನ್ನ ಸೇರುತ್ತೆ. ಅಲ್ಲಿ ಸಂತಾನವಿಲ್ಲದ ಮತ್ತೊಬ್ಬ ಪಂಡಿತನಿಗೆ ಆ ಮಗು ಸಿಗುತ್ತದೆ. ಸ್ನೇಹಿತರೆ, ಇಲ್ಲಿ ಗಮನಿಸಿ, ಮೊದಲ ಪಂಡಿತನು ಯಾವ ಕೀಳು ಕುಲದ ಸಂಪರ್ಕವನ್ನ ತಪ್ಪಿಸಲು ಪ್ರಯತ್ನಿಸಿದನೋ ಅವನ ಕೃತ್ಯದಿಂದಲೇ ಆ ಮಗು ಒಬ್ಬ ಉತ್ತಮ ಕುಲದ ಬ್ರಾಹ್ಮಣದ ಮನೆಯಲ್ಲಿ ಬೆಳೆಯುವಂತಾಯಿತು. ವಿಧಿಯು ತನ್ನ ದಾರಿಯನ್ನ ತಾನೇ ಸರಿಪಡಿಸಿಕೊಂಡಿತು. ಕೆಲವೊಮ್ಮೆ ನಾವು ಒಂದು ಸಮಸ್ಯೆಯನ್ನ ಪರಿಹರಿಸಲು ಪ್ರಯತ್ನಿಸುತ್ತೇವೆ, ಆದರೆ ನಮ್ಮ ಆ ಪ್ರಯತ್ನವೇ ಸಮಸ್ಯೆಯ ಪರಿಹಾರಕ್ಕೆ ಬೇಕಾದ ದಾರಿಯನ್ನ ನಿರ್ಮಿಸಿರುತ್ತದೆ. ಇದುವೇ ವಿಧಿಯ ಮೊದಲ ನಿಯಮ. ವರ್ಷಗಳು ಕಳೆದವು, ಆ ಹುಡುಗಿ ಬೆಳೆದು ನಿಂತಳು. ವಿಧಿಯಾಟದಲ್ಲಿ ಅದೇ ಪಂಡಿತನ ಮಗನಿಗೆ ಈ ಹುಡುಗಿಯ ಸಂಬಂಧ ಕೂಡಿ ಬರುತ್ತದೆ. ಪಂಡಿತನಿಗೆ ಇದು ತಿಳಿಯುವುದಿಲ್ಲ. ಅವನು ತನ್ನ ಮಗನ ಭವಿಷ್ಯವನ್ನ ಬದಲಾಯಿಸಿದೆ ಎಂದು ಸಂತೋಷ ಪಡುತ್ತಾನೆ. ಆದರೆ ಸತ್ಯ ತಿಳಿದಾಗ ಅವನು ಮತ್ತೆ ವಿಧಿಯನ್ನ ಗೆಲ್ಲಲು ಪ್ರಯತ್ನಿಸುತ್ತಾನೆ. ನಾವು ಬಹಳ ಬುದ್ಧಿವಂತರು ಎಂದು ನಾವು ಭಾವಿಸುತ್ತೇವೆ, ಆದರೆ ವಿಧಿಯ ಬೃಹತ್ ಯೋಜನೆ ಮುಂದೆ ನಮ್ಮ ಅಹಂಕಾರ ಕೇವಲ ಒಂದು ಧೂಳಿನ ಕಣ ಮಾತ್ರ ಆಗಿರಬಹುದೇ? ಈ ಬಾರಿ ಪಂಡಿತನು ತನ್ನ ಸೊಸೆಯಾದ ಶಕುಂತಲೆಯನ್ನ ಸಮುದ್ರ ತೀರಕ್ಕೆ ಕರೆದೊಯ್ದು ತನ್ನ ಉಂಗುರವನ್ನ ಸಮುದ್ರಕ್ಕೆ ಎಸೆದು, ಯಾವಾಗ ಈ ಉಂಗುರ ನಿನಗೆ ಸಿಗುತ್ತದೆಯೋ ಆಗ ಮಾತ್ರ ನೀನು ಮನೆಗೆ ಬಾ ಎಂದು ಶಾಪ ಹಾಕಿ ಬಿಟ್ಟಿರುತ್ತಾನೆ. ಸಮುದ್ರದಲ್ಲಿ ಬಿದ್ದ ಉಂಗುರವನ್ನ ಮತ್ತೆ ಸಿಗಲು ಸಾಧ್ಯವೇ? ಇದು ಅಸಾಧ್ಯ. ಪಂಡಿತ ಮತ್ತೊಮ್ಮೆ ಗೆದ್ದ ಎಂದುಕೊಂಡ. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಆ ಉಂಗುರವನ್ನ ಒಂದು ಮೀನು ನುಂಗುತ್ತದೆ. ಆ ಮೀನು ಒಬ್ಬ ಮೀನುಗಾರನ ಬಲೆಗೆ ಬೀಳುತ್ತದೆ. ಆ ಮೀನುಗಾರ ಅದನ್ನ ಮಾರಾಟ ಮಾಡಲು ರಜಪೂತ ಕುಟುಂಬದ ಮನೆಗೆ ತರುತ್ತಾನೆ. ಆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದವಳು ಯಾರು? ಅವಳೇ ಶಕುಂತಲಾ. ಮೀನನ್ನ ಕತ್ತರಿಸುವಾಗ ಅವಳಿಗೆ ಆ ಉಂಗುರ ಸಿಗುತ್ತದೆ. ಪಂಡಿತನು ವಿಧಿಯನ್ನ ಸೋಲಿಸಲು ಮಾಡಿದ್ದ ಅತಿ ದೊಡ್ಡ ಪ್ರಯತ್ನವೇ ಉಂಗುರವನ್ನ ಎಸೆಯುವುದು. ಆ ವಿಧಿಯ ಗೆಲ್ಲಲು ಕೊನೆಯ ಕೊಂಡಿಯಾಯಿತು. ಆ ಉಂಗುರವೇ ಅವಳು ಮತ್ತೆ ತನ್ನ ಗಂಡನನ್ನ ಸೇರಲು ಸಾಕ್ಷಿಯಾಯಿತು. ನಮ್ಮ ಅತಿಯಾದ ಪ್ರಯತ್ನ, ನಮ್ಮ ಅಹಂಕಾರ, ನಾನೇ ಮಾಡುತ್ತಿದ್ದೇನೆ ಎಂಬ ಭಾವನೆ ಕೆಲವೊಮ್ಮೆ ವಿಧಿಯ ಯೋಜನೆಯ ಭಾಗವೇ ಆಗಿರುತ್ತದೆ. ನಾವು ಬದಲಾಯಿಸಲು ಪ್ರಯತ್ನಿಸಿದಷ್ಟು ನಾವು ಆ ಹಣೆ ಬರಹದ ಹತ್ತಿರವೇ ಸರಿಯುತ್ತಿರುತ್ತೇವೆ. ಹಾಗಾದರೆ ಈ ಕಥೆಯ ಅರ್ಥವೇನು? ಎಲ್ಲವೂ ಮೊದಲೇ ನಿಗದಿಯಾಗಿದ್ದರೆ ನಾವು ಪ್ರಯತ್ನವನ್ನೇ ಮಾಡಬಾರದೆ? ಕೆಲಸ ಬಿಟ್ಟು ಸುಮ್ಮನೆ ಕೂರಬೇಕೇ? ಇಲ್ಲ, ಖಂಡಿತವಾಗಿಯೂ ಇಲ್ಲ. ಒಂದು ವೇಳೆ ನಿಮ್ಮ ಜೀವನದ ಫಲಿತಾಂಶ ಮೊದಲೇ ನಿಗದಿಯಾಗಿದ್ದರೂ ಆ ಫಲಿತಾಂಶವನ್ನ ತಲುಪುವ ದಾರಿಯನ್ನ ಆಯ್ಕೆ ಮಾಡುವ ಸ್ವಾತಂತ್ರ್ಯ ನಿಮ್ಮ ಬಳಿ ಇದ್ದರೆ ಒಂದು ಕ್ಷಣ ಯೋಚಿಸಿ. ಇದೇ ಈ ಕಥೆಯ ಅತ್ಯಂತ ಪ್ರಮುಖ ಪಾಠ. ಪಂಡಿತನ ಮಗನ ಮದುವೆ ಆ ಹುಡುಗಿಯೊಂದಿಗೆ ಆಗಬೇಕು ಎಂಬುದು ಹಣೆ ಬರಹ, ಅಂದರೆ destiny. ಅದನ್ನ ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಆದರೆ ಹಣೆ ಬರಹವನ್ನ ಒಪ್ಪಿಕೊಳ್ಳುವ ಬದಲು ಪಂಡಿತ ಏನು ಮಾಡಿದ? ಅವನು ಸುಳ್ಳು ಹೇಳಿದ, ಒಂದು ಮಗುವನ್ನ ನದಿಗೆ ಎಸೆದನು, ಅಂದರೆ ಬಾಲ ಹತ್ಯೆಯ ಪಾಪ. ತನ್ನ ಸೊಸೆಯನ್ನೇ ಕಾಡಿಗೆ ಕಳುಹಿಸಿದನು, ತನ್ನ ಮಗನಿಗೆ ಸುಳ್ಳು ಹೇಳಿದನ. ಇವೆಲ್ಲವೂ ಅವನ ಕರ್ಮ. ವಿಧಿಯು ಪಂಡಿತನಿಗೆ ನೀನು ಪಾಪ ಮಾಡು ಎಂದು ಹೇಳಲಿಲ್ಲ. ವಿಧಿಯು ಕೇವಲ ನಿನ್ನ ಸೊಸೆ ಇವಳೇ ಎಂದು ಹೇಳಿತು. ಅದನ್ನ ಒಪ್ಪಿಕೊಳ್ಳುವ ಬದಲು ತಪ್ಪಾದ ದಾರಿಯನ್ನ ಹಿಡಿದು ಪಾಪಗಳನ್ನ ಆಯ್ಕೆ ಮಾಡಿದ ಆ ಪಂಡಿತ. ಹಣೆ ಬರಹವು ಫಲಿತಾಂಶವನ್ನ ನಿರ್ಧರಿಸಬಹುದು, ಆದರೆ ನಮ್ಮ ಕರ್ಮ ಅಥವಾ ಪ್ರಯತ್ನವು ನಮ್ಮ ಗುಣವನ್ನ ಮತ್ತು ಆ ಪಯಣದ ಅನುಭವವನ್ನ ನಿರ್ಧರಿಸುತ್ತದೆ. ಶಕುಂತಲೆಗೆ ಕಷ್ಟ ಬಂದಾಗ ಅವಳು ಕಷ್ಟಪಟ್ಟು ಕೆಲಸ ಮಾಡಿದಳು, ಅದು ಅವಳ ಕರ್ಮ. ಪಂಡಿತನು ತನ್ನ ಅಹಂಕಾರದಿಂದ ಪಾಪಗಳನ್ನ ಮಾಡಿದ, ಅದು ಅವನ ಕರ್ಮವಾಗಿತ್ತು. ನಿಮ್ಮ ಜೀವನದ ಡೆಸ್ಟಿನೇಷನ್ ಫಿಕ್ಸ್ ಇರಬಹುದು, ಆದರೆ ಆ ದಾರಿಯಲ್ಲಿ ನೀವು ಕಾರನ್ನ ಹೇಗೆ ಓಡಿಸುತ್ತೀರಾ ಎಂಬುದನ್ನ ನಿಮ್ಮ ಆಯ್ಕೆಯಾಗಿರುತ್ತದೆ. ನೀವು ನಿಯತ್ತಾಗಿ ಧರ್ಮದಿಂದ ಓಡಿಸಬಹುದು ಅಥವಾ ಪಂಡಿತನಂತೆ ಅಡ್ಡಾದಿಡ್ಡಿಯಾಗಿ ಪಾಪದ ದಾರಿಯಲ್ಲಿ ಓಡಿಸಬಹುದು. ಆಯ್ಕೆ ನಿಮ್ಮದೇ ಆಗಿರುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಳುವುದಿಷ್ಟೇ, ಹಣೆ ಬರಹವನ್ನ ಬದಲಾಯಿಸಲು ಪ್ರಯತ್ನಿಸುವುದಕ್ಕಿಂತ ಬಂದದ್ದನ್ನ ಒಪ್ಪಿಕೊಂಡು ನಮ್ಮ ಕರ್ಮವನ್ನ, ನಮ್ಮ ಪ್ರಯತ್ನವನ್ನ ಶುದ್ಧವಾಗಿ ಇಟ್ಟುಕೊಳ್ಳುವುದು ಉತ್ತಮವಾಗಿರುತ್ತದೆ. ವಿಧಿಯು ನಮ್ಮ ಮುಂದೆ ಕಷ್ಟಗಳನ್ನ ತರಬಹುದು, ಆದರೆ ಆ ಕಷ್ಟಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎಂಬುದು ನಮ್ಮ ಕೈಯಲ್ಲಿದೆ. ಪಂಡಿತನಿಗೆ ಕೊನೆಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಹಣೆಬರಹದ ಮುಂದೆ ಸೋಲಲಿಲ್ಲ, ಅವನು ತನ್ನ ಅಹಂಕಾರದ ಮುಂದೆ ಸೋತನು. ಈ ಕಥೆಯ ಬಗ್ಗೆ ನಿಮಗೇನು ಅನಿಸುತ್ತದೆ? ಹಣೆ ಬರಹ ದೊಡ್ಡದೋ ಅಥವಾ ನಮ್ಮ ಪ್ರಯತ್ನ ದೊಡ್ಡದೋ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹದ್ದೇ ಆಳವಾದ ವಿಶ್ಲೇಷಣೆಗಾಗಿ ನಮ್ಮ KADAK story YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಆರೋಗ್ಯದ ಮೇಲೆ ಗಮನವಿರಲಿ.